Bidar ನ congress ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ತಾವು ಹಕ್ಕನ್ನ ಚಲಾಯಿಸೋದಕ್ಕಿಂತ ಮುಂಚಿತವಾಗಿ ತಮ್ಮ ಮನೆಯಲ್ಲಿ ಹಿರಿಯರ ಆಶೀರ್ವಾದವನ್ನು ಪಡೆದರು. ತಾತನ ಆಶೀರ್ವಾದವನ್ನು ಪಡೆದಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿ ಸಾಗರ್ ಖಂಡ್ರೆ. ಮತದಾನಕ್ಕೂ ಮುನ್ನ ಸಾಗರ್ eshwar khandre ಆಶೀರ್ವಾದವನ್ನು ಪಡೆದಿರೋದು. ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ಪಾದಕ್ಕೆ ನಮಸ್ಕರಿಸಿದ್ದಾರೆ ತಂದೆ ಮಗ. ಭಾಲ್ಕಿ ಪಟ್ಟಣದ ನಿವಾಸದಲ್ಲಿ ಹಿರಿಯರ ಆಶೀರ್ವಾದವನ್ನು ತಂದೆ ಮಗ ಪಡೆದರು. ತಾತನ ಆಶೀರ್ವಾದವನ್ನ ಪಡೆದಿರೋದು ಇಲ್ಲಿ ಸಾಗರ್ ಖಂಡ್ರೆ ಅವರು. ಮತದಾನಕ್ಕೂ ಮುನ್ನ ಸಾಗರ್ ಖಂಡ್ರೆ eshwar khandre ಆಶೀರ್ವಾದವನ್ನು ಪಡೆದರು. ಈ ಬಾರಿ bidar ಲೋಕಸಭಾ ಕ್ಷೇತ್ರದ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಕಣದಲ್ಲಿರೋದು ಸಚಿವರಾಗಿರುವಂಥ eshwar khandre ಅವರ ಮಗ ಸಾಗರ್ ಖಂಡ್ರೆ. ಅತಿ ಚಿಕ್ಕ ವಯಸ್ಸು, ಚುನಾವಣೆಯ ಸ್ಪರ್ಧಾ ಕಣದಲ್ಲಿದ್ದಾರೆ ಇವರು. ಇವತ್ತು ತಾವು ಹಕ್ಕನ್ನು ಚಲಾಯಿಸುವುದಕ್ಕಿಂತ ಮುಂಚಿತವಾಗಿ ತಮ್ಮ ತಾತನ ಆಶೀರ್ವಾದವನ್ನು ಪಡೆದರು, ತಂದೆಯ ಆಶೀರ್ವಾದವನ್ನು ಪಡೆದು, ಮನೆಯಲ್ಲಿರುವಂಥ ಹಿರಿಯರ ಆಶೀರ್ವಾದವನ್ನು ಪಡೆದು ಹಕ್ಕನ್ನು ಚಲಾಯಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಸಚಿವರಾಗಿರುವಂಥ eshwar khandre ಅವರು ತಮ್ಮ ತಂದೆಯ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ.
ತಡಿ ಸಾಗರ್ ಈ ಕಡೆ ನಿಂತ್ಕೊಂಬ. ಅಲ್ಲೇ ನಿಂದ್ರ ಬಾಬನ್ ಬಳಿ.
ಆಶೀರ್ವಾದ ಮಾಡ್ರಿ. ಹಾ.
ತಡಿ ಸಾಗರ್ ಈ ಕಡೆ ನಿಂತ್ಕೊಂಬ. ಅಲ್ಲೇ ನಿಂದ್ರ ಬಾಬನ್ ಬಳಿ.
ಆಶೀರ್ವಾದ ಮಾಡ್ರಿ. ಹಾ.
ತಡಿ ಸಾಗರ್ ಈ ಕಡೆ ನಿಂತ್ಕೊಂಬ.
bidar ಪ್ರತಿನಿಧಿ ಅನಿಲ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್, Bidar ನಲ್ಲಿ ಯಾವ ರೀತಿಯಾಗಿ ಮತದಾನ ಸಾಗ್ತಾ ಇದೆ, ಹಾಗೇನೆ eshwar khandre ಅವರು ಕೂಡ ಹಿರಿಯರ ಆಶೀರ್ವಾದ, eshwar khandre ಹಾಗೇನೆ sagar khandre ಹಿರಿಯರ ಆಶೀರ್ವಾದ ಪಡೆದು ಮತ ಚಲಾಯಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಾಹಿತಿ ಏನಿದೆ?
ಸಂಪತ್, bidar ಜಿಲ್ಲೆಯ ಭಾಲ್ಕಿ ಪಟ್ಟಣದ ಬೂತ್ ನಲ್ಲಿ ಇವತ್ತು ಬೆಳಗ್ಗೆ eshwar khandre, ಅರಣ್ಯ ಸಚಿವ eshwar khandre ಅವರ ಮಗ sagar khandre ಅನ್ನು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಾರೆ. ಅವರಿಬ್ರು ಕೂಡ ತಾತ ಏನಿದ್ದಾರೆ ಈಗ ಸಾಗರ್ ಖಂಡ್ರೆ ಅನ್ನೋ ತಾತ ಮತ್ತು eshwar khandre ಅವರ ತಂದೆ ಭೀಮಣ್ಣ ಖಂಡ್ರೆ, ಆ ಶತಾಯುಷಿ ಭೀಮಣ್ಣ ಖಂಡ್ರೆ ಅವರ ಪಾದಿಗೆ ಪಾದಕ್ಕೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದು ನಂತರ ವಿವಿಧ ದೇವಸ್ಥಾನಗಳಿಗೆ ಹೋಗಿ ವಿಶೇಷ ಪೂಜೆಯನ್ನ ಮಾಡುವ ಮೂಲಕ ಮತಗಟ್ಟೆಗೆ ಬಂದು ಮತ ಚಲಾವಣೆ ಮಾಡಿರ್ತಕ್ಕಂಥದ್ದು. ಕುಟುಂಬ ಸಮೇತವಾಗಿ eshwar khandre ಅವರ ಕುಟುಂಬ ಸಮೇತವಾಗಿ ಮತಗಟ್ಟೆಗೆ ಬಂದು ಮತ ಚಲಾವಣೆ ಮಾಡಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಶತಾಯುಷಿ ಭೀಮಣ್ಣ ಖಂಡ್ರೆ ಅವರು ಕೂಡ ವೀಲ್ ಚೇರ್ ಮೇಲೆ ಬಂದು ಹುರುಪಿನಲ್ಲಿ ಮತ ಮತದಾನದ ಹಕ್ಕನ್ನ ಚಲಾಯಿಸು ಚಲಾಯಿಸಿರ್ತಕ್ಕಂಥದ್ದು. ಅಲ್ಲದೆ bidar ಜಿಲ್ಲೆಯ ಔರಾದ ಪಟ್ಟಣದ ನಾಲಂದ ಬೂತ್ ನಲ್ಲಿ, ನಾಲಂದ ಶಾಲೆಯ ಬೂತ್ ನಲ್ಲಿ ಆ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಅವರು ಕುಟುಂಬ ಸಮೇತವಾಗಿ ಮತಗಟ್ಟೆಗೆ ಬಂದು ಮತದಾನದ ಹಕ್ಕನ್ನ ಚಲಾಯಿಸಿರ್ತಕ್ಕಂಥದ್ದು. ಇಂದು ಬೆಳಗ್ಗೆ ಬೀದರ್ ಜಿಲ್ಲೆಯ ಒಟ್ಟು ಹನ್ನೆರಡು ನೂರ ನಲವತ್ತೊಂಬತ್ತು ಮತಗಟ್ಟೆಗಳಲ್ಲಿ ಮತ ಮತದಾನ ಪ್ರಕ್ರಿಯೆ ಆರಂಭ ಆಗಿದೆ. ಎಲ್ಲೂ ಕೂಡ ಮತಗಟ್ಟೆಯಲ್ಲಿ ದೋಷ ಕಂಡು ಬರ್ತಕ್ಕಂಥದ್ದು, ಯಾವುದೇ ಅಹಿತಕರ ಘಟನೆಗಳು ಕೂಡ ಕಂಡು ಬಂದಿಲ್ಲ. ಯಾಕಂದ್ರೆ ಸರಾಗವಾಗಿ ಬೆಳಗ್ಗೆ ಬೆಳಗಿನ ಜಾವದಲ್ಲೇ ಜನರು ಮತ ಮತದಾನದ ತನ್ನ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಯಾಕಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಸರಿ ಸುಮಾರು ನಂತರ ಬಿಸಿಲಿನ ತಾಪ ಧಗೆ ಕೂಡ ಜಾಸ್ತಿ ಆಗುವ ಬೆನ್ನಲ್ಲಿ ಜನರು ತಂಪಾದಂತ ಈ ಸಂದರ್ಭದಲ್ಲಿ ಬೆಳಗಿನ ಜಾವದಲ್ಲೇ ಮತದಾನದ ಹಕ್ಕನ್ನ ಚಲಾಯಿಸಲಿಕ್ಕೆ ಮತಗಟ್ಟೆ ಸುತ್ತ ಬರ್ತಾ ಇದ್ದಾರೆ. ಹೀಗಾಗಿ ಮತದಾನ ಬಹಳಷ್ಟು ಸ್ಪೀಡ್ ನಲ್ಲಿ ನಡೀತಾ ಇದೆ. ಬೀದರ್ ಜಿಲ್ಲೆ ಜಿಲ್ಲೆಯ ಒಟ್ಟು ಆರು ವಿಧಾನಸಭಾ ಕ್ಷೇತ್ರಗಳು ಮತ್ತು ಕಲಬುರಗಿ ಜಿಲ್ಲೆಯ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತ ಮತದಾನದ ಪ್ರಕ್ರಿಯೆ ಆರಂಭಗೊಂಡಿದೆ ಅಂತ ಹೇಳ್ಬೋದು. ಸುಮಾರು ಹದಿನೆಂಟು ಲಕ್ಷ ತೊಂಬತ್ತೆರಡು ಸಾವಿರ ಜನ ಮತದಾರರಿದ್ದಾರೆ. ಮತದ ಮತದಾನದ ಹಕ್ಕನ್ನ ಚಲಾಯಿಸುವಂತಹ ಈ ಒಂದು ಹಬ್ಬ ಸಡಗರ ಸಂಭ್ರಮದಿಂದ ಬೀದರ್ ಜಿಲ್ಲೆಯಾದ್ಯಂತ ಆಚರಣೆ ಆಗ್ತಾ ಇದೆ ಅಂತ ಹೇಳ್ಬೋದು. ಸಂಪತ್.
Thank you Anil ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ತಡಿ ಸಾಗರ್, ಈ ಕಡೆ ಮುಖ ಮಾಡು. ಅಲ್ಲೇ ನಿಂದ್ರ ಬಾಬನ್ ಬಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.